ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲ.
Praise the Lord. ಕರ್ತನಿಗೆ ಸ್ತೋತ್ರವಾಗಲಿ. ಇವತ್ತು ತಿರ್ಗಾ ನಾನು ಮಾತಾಡುವಂಥ ವಿಷಯ, ಯಾಕೋಬನು ಆ ರಾತ್ರಿ ಕನಸಿನಲ್ಲಿ ಏಣಿಯನ್ನ ಕಾಣ್ತಾನೆ. ಆ ಕನಸಿನ ಆ ಏಣಿಯಲ್ಲಿ ನೋಡ್ಬೇಕಾದ್ರೆ ದೇವದೂತರು ಹತ್ತುತ್ತಾ ಇಳಿಯುತ್ತಾ ಇದ್ರು ಎಂಬುದಾಗಿ. ಎರಡನೇ ಭಾಗದಲ್ಲಿ ನೋಡಿದ್ವಿ, ದೇವದೂತರು ನಮಗೋಸ್ಕರ ಇದ್ದಾರೆ, ದೇವದೂತರು ನಮಗೋಸ್ಕರ ಯಾವಾಗ್ಲೂ ಕೆಲಸಗಳನ್ನ ಮಾಡ್ತಾನೆ ಇರ್ತಾರೆ, ದೇವರು ಕಟ್ಟಲೆ ಕೊಟ್ಟಿರ್ತಾರೆ. ಅದೇ ಪ್ರಕಾರವಾಗಿ ನಾವು ಕೂಡ ದೇವ್ರ ಸೇವೆನ ಸೇವೆನ ಯಾವಾಗ್ಲೂ ಮಾಡ್ತಾ ಇರೋಣ. ಅದೇ ರೀತಿ ಯಾಕೋಬನು ಕಂಡಂತ ಆ ಕನಸಿನಲ್ಲಿ ಏಣಿ ಉನ್ನತ ಆಕಾಶವನ್ನ ಮುಟ್ಟಿರ್ತದೆ ಎಂಬುದಾಗಿ. ಇದರ ಅರ್ಥ ಏನು ಎಂಬುದಾಗಿ ನಾನು ಯೋಚನೆ ಮಾಡಿ ಧ್ಯಾನಿಸ್ತಾ ಇರ್ಬೇಕಾದ್ರೆ, ಆ ಏಣಿ ಯೋಹಾನ ಬರೆದ ಸುವಾರ್ತೆ ಒಂದು ಐವತ್ತ ಒಂದರಲ್ಲಿ ಬರೆಯಲ್ಪಟ್ಟಿದೆ, ಅದು ಯೇಸು ಸ್ವಾಮಿ ಎಂಬುದಾಗಿ. ಇದು ಆಕಾಶಕ್ಕಿಂತ ಉನ್ನತವಾಗಿ ಆಕಾಶವನ್ನ ಮುಟ್ಟಿರ್ತದೆ ಎಂಬುದಾಗಿ. ಆಕಾಶ ಎಷ್ಟು ಉನ್ನತವಾಗಿದೆ, ಅದರ ಅರ್ಥ ಏನಂತ ಹೇಳಿದ್ರೆ, ಆತನ ನಾಮ ಉನ್ನತವಾದಂತ ನಾಮ, ಉನ್ನತವುಳ್ಳ ನಾಮ, ಮೇಲಾದ ನಾಮ. ದೇವ್ರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಎಲ್ಲಾ ನಾಮಗಳಿಗಿಂತಲೂ ಮೇಲಾದ ನಾಮ ಯೇಸು ಕ್ರಿಸ್ತನ ನಾಮ ಎಂಬುದಾಗಿ. ಪ್ರಿಯರೇ, ನಾನು ನೀನು ಆರಾಧಿಸುವಂತ ಯೇಸು ಸ್ವಾಮಿ ಹೆಸರು ಅವರು ಉನ್ನತವುಳ್ಳ ಹೆಸರು ಕೊಡಲ್ಪಟ್ಟಿದೆ. ಅವರ ನಾಮ ಉನ್ನತವಾದ ನಾಮ. ನಾವು ಅವ್ರನ್ನ ಆರಾಧಿಸ್ತೇವೆ, ಅವ್ರು ನಮ್ ದೇವರಾಗಿದ್ದಾರೆ. ಹಾಗಾದ್ರೆ ಅವ್ರು ಯಾವ್ದ್ರಲ್ಲಿ ಉನ್ನತರಾಗಿದ್ದಾರೆ ಅಂತ ನೋಡ್ಬೇಕಾದ್ರೆ, ಯೇಸು ಸ್ವಾಮಿ ಒಂದನೇದಾಗಿ ಪರಿಶುದ್ಧತೆಯಲ್ಲಿ ಉನ್ನತರಾಗಿದ್ದಾರೆ. ಎರಡನೇದಾಗಿ ನೋಡ್ಬೇಕಾದ್ರೆ ಕ್ಷಮಿಸೋದ್ರಲ್ಲಿ ಉನ್ನತರಾಗಿದ್ದಾರೆ. ಮಾತ್ರವಲ್ಲದೆ ಮಹತ್ ಕಾರ್ಯಗಳನ್ನ ಮಾಡೋದ್ರಲ್ಲಿ ಅವರು ಉನ್ನತರಾಗಿದ್ದಾರೆ. ಅವರಾಗೆ ಉನ್ನತರು ಈ ಲೋಕದಲ್ಲಿ ಯಾರಿಲ್ಲ. ಇನ್ನೊಂದು ಹೇಳ್ಬೇಕಾದ್ರೆ ಅವರಾಗೆ ಪರಿಶುದ್ಧರು ಈ ಲೋಕದಲ್ಲಿ ಯಾರು ಇಲ್ಲವೇ ಇಲ್ಲ ಪ್ರಿಯರೇ. ಅವ್ರು ಅಷ್ಟು ಪರಿಶುದ್ಧರ ಅಂತ ದೇವರು, ಪರಿಶುದ್ಧ ಅಂತ ಕರ್ತನು. ಅವರಾಗೆ ಪರಿಶುದ್ಧರು ಯಾರು ಇಲ್ಲ. ಒಂದ್ ವೇಳೆ ಈ ಲೋಕದಲ್ಲಿ ಭಕ್ತರಿರ್ಬೋದು, ಅವರು ಸ್ವಲ್ಪ ಮಟ್ಟಿಗೆ ಪರಿಶುದ್ಧರಾಗಿ ಜೀವಿಸಿ ದೇವರು ಅವ್ರ ಮುಖಾಂತರ ಮಹಾ ಕಾರ್ಯಗಳನ್ನ ಮಾಡ್ತಾ ಮಾಡ್ತಾ ಇರ್ಬೋದು. ಆದ್ರೆ ಯೇಸು ಸ್ವಾಮಿ ಮಾತ್ರನೇ ಪರಿಶುದ್ಧರ ಅಂತ ದೇವರಾಗಿದ್ದಾರೆ. ಅವರು ಪರಿಶುದ್ಧತೆಯಲ್ಲಿ ಪಾಪವನ್ನೇ ಅರಿಯದೇ ಇರುವಂತ ದೇವರು, ಪಾಪನೇ ಅವ್ರ ಹತ್ರ ಇಲ್ಲ, ಅಷ್ಟು ಪರಿಶುದ್ಧವಾದಂತ ದೇವರು ಅವರು, ಅಷ್ಟು ಪರಿಶುದ್ಧರು. ಯಾಕಂತ ಹೇಳಿದ್ರೆ ಪ್ರಿಯರೇ, ಈ ಲೋಕದಲ್ಲಿ ಪಾಪಗಳನ್ನ ಕ್ಷಮಿಸಬೇಕಾದ್ರೆ ಯಾವ್ದ್ಯಾವ್ದೋ ರಕ್ತನೂ ಆಗಲ್ಲ, ಪರಿಶುದ್ಧವಾದ ರಕ್ತ ಇದ್ರೇನೆ ಅಪರಿಶುದ್ಧವಾದಂತ ಮನುಷ್ಯರ ಪಾಪಗಳನ್ನ ಕ್ಷಮಿಸಕ್ಕಾಗೋದು. ಹಾಗಾದ್ರೆ ಆ ರಕ್ತ ಯಾವ್ದು ಗೊತ್ತಾ? ಯೇಸು ಸ್ವಾಮಿ ರಕ್ತ. ಅದಕ್ಕೆ ಅವರು ಪರಿಶುದ್ಧತೆಯಲ್ಲಿ ಕೂಡ ಉನ್ನತರಾಗಿದ್ರು. ಅದಕ್ಕೆ ಆ ಏಣಿ ಉನ್ನತವಾದಂತ ಏಣಿ ಆಗಿದೆ. ಅದು ಉನ್ನತವಾಗಿರೋದಾದ್ರೆ ಅವರು ಪರಿಶುದ್ಧತೆಯಲ್ಲಿ ಉನ್ನ ಉನ್ನತರಾಗಿದ್ದಾರೆ. ಹಾಗಾದ್ರೆ ಪಾಪಗಳನ್ನ ಕ್ಷಮಿಸಕ್ಕೆ ಈ ಲೋಕದಲ್ಲಿ ಎಷ್ಟೇ ಕೋಟಿ ಜನ ಇದ್ರೂನು ಯೇಸು ಕ್ರಿಸ್ತನ ರಕ್ತ ಮಾತ್ರನೇ ಪಾಪಗಳಿಂದ ಬಿಡುಗಡೆ ಮಾಡೋದು. ಎಷ್ಟೋ ಜನ ಹೇಳ್ತಾರೆ, ನಾವು ಆ ಅಲ್ಲಿ ಹೋಗಿದ್ವಿ, ನಮ್ಮ ಪಾಪಗಳಿಗೆ ನಾವು ಪಶ್ಚಾತ್ತಾಪಟ್ಟು ಏನು ನಮಗಾಗಿಲ್ಲ. ಆದ್ರೆ ಯೇಸು ಸ್ವಾಮಿ ಹತ್ರ ಬಂದಾಗ ಮಾತ್ರ ಯಾಕೆ ಪಾಪ ಕ್ಷಮಾಪಣೆ ಆಗಿ ಅವರು ಅನೇಕ ಕೆಟ್ಟ ಕೆಲಸಗಳು ಮಾಡೋದನ್ನ ಬಿಟ್ಟು ದೇವ್ರಿಗೆ ಭಯಪಟ್ಟು ಜೀವಿಸ್ತಾರೆ? ಅಂದ್ರೆ ಯೇಸು ಸ್ವಾಮಿ ರಕ್ತ ಸಕಲ ಪಾಪಗಳನ್ನ ತೊಳೆದು ನಮ್ಮನ್ನ ಶುದ್ಧಿ ಮಾಡ್ತದೆ ಎಂಬುದಾಗಿ. ಅವ್ರು ಅದ್ರಲ್ಲಿ ಉನ್ನತರಾಗಿದ್ದಾರೆ. ಪರಿಶುದ್ಧ ದೇವರವರು, ಪಾಪವನ್ನೇ ಅರಿಯದಂತ ದೇವರು, ಪರಿಶುದ್ಧ ಬಲಿಯಾದ್ರು. ಇವತ್ತು ಮನುಷ್ಯನ ಪಾಪಗಳನ್ನ ಕ್ಷಮಿಸಲ್ಪಡಬೇಕಾದ್ರೆ ಒಂದೇ ಒಂದು ರಕ್ತ, ಅದು ಯೇಸು ಸ್ವಾಮಿ ರಕ್ತ. ಆ ರಕ್ತ ಪರಿಶುದ್ಧವಾದ ರಕ್ತ ಪ್ರಿಯರೇ. ಅವರು ಪರಿಶುದ್ಧ ಅಂತ ದೇವರು ಪ್ರಿಯರೇ. ಇಬ್ರಿಯ ಬರೆದ ಪುಸ್ತಕದಲ್ಲಿ ಏಳನೇ ಅಧ್ಯಾಯ ಇಪ್ಪತ್ತಾರನೇ ವಚನ ಓದ್ ನೋಡ್ರಿ, ಅದರಲ್ಲಿ ಅವರ ಕುರಿತು ಬರೆಯಲ್ಪಟ್ಟಿದೆ. ಪ್ರಿಯರೇ, ಅವರು ಉನ್ನತನಾದಂತ ದೇವರಾಗಿದ್ದಾರೆ. ಪರಿಶುದ್ಧತೆಯಲ್ಲಿ ಉನ್ನತನು, ಮಹತ್ಕಾರ್ಯಗಳು ಮಾಡೋದ್ರಲ್ಲಿ ಉನ್ನತನು, ಕ್ಷಮಿಸೋದ್ರಲ್ಲಿ ಉನ್ನತನಾಗಿದ್ದಾರೆ. ಮತ್ತೊಂದು ಉನ್ನತ ಉಳ್ಳದ್ದು ಈ ಲೋಕದಲ್ಲಿ ಯಾವುದಿಲ್ಲ. ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಆತನ ಸಿಂಹಾಸನದಲ್ಲಿ ದೇವದೂತರುಗಳು ಕೂಡ ಆತನಿಗೆ ಅಡ್ಡ ಬೀಳ್ಬೇಕು ಎಂಬುದಾಗಿ, ಎಲ್ಲ ಮನುಷ್ಯರು ಅಡ್ಡ ಬೀಳ್ಬೇಕು ಎಂಬುದಾಗಿ. ಯಾಕಂದ್ರೆ ದೇವರು ಆತನಿಗೆ ಉನ್ನತ ಉಳ್ಳ ಹೆಸರು ಕೊಟ್ಟು ಸಿಂಹಾಸನದಲ್ಲಿ ಕುಂಡ್ರಿಸಲ್ಪಟ್ಟಿದ್ದಾರೆ. ಹಾಗಾದ್ರೆ ಆ ನಾಮಕ್ಕೆ ಎಲ್ಲರೂ ಅಡ್ಡ ಬೀಳ್ಬೇಕು. ಆ ನಾಮ ಒಂದೇ ಉನ್ನತ ಉಳ್ಳ ನಾಮ. ಆ ನಾಮ ಯಾವ್ದಂತ ಹೇಳಿದ್ರೆ ಯೇಸು ಕ್ರಿಸ್ತನ ನಾಮ, ಉನ್ನತ ಉಳ್ಳ, ನಾವು ಆರಾಧಿಸುವಂತ ಉನ್ನತ ದೇವರು. ಅವರು ಮಹಿಮೆ ಉಳ್ಳ ದೇವರು, ಕ್ಷಮಿಸುವಂತ ದೇವರು, ಮಾತ್ಕಾರ್ಯಗಳನ್ನ ಮಾಡುವಂತ ದೇವರು. ಅವರಾಗೆ ಮಾತ್ಕಾರ್ಯಗಳು ಮಾಡೋರು ಯಾರು ಈ ಲೋಕದಲ್ಲಿಲ್ಲ. ಅವರಾಗೆ ಕ್ಷಮಿಸೋರು, ಪ್ರೀತಿ ಮಾಡೋರು ಯಾರು ಇಲ್ಲ. ಸತ್ಯವೇದದಲ್ಲಿ ನೋಡ್ತೇವೆ, ಒಂದು ವ್ಯಭಿಚಾರ ಸ್ತ್ರೀಯನ್ನ ಕರ್ಕೊಂಡ್ ಬರ್ತಾರೆ. ಸ್ವಾಮಿ, ಇವಳು ವ್ಯಭಿಚಾರದಲ್ಲಿ ಸಿಕ್ಕಾಕೊಂಡಿದ್ದಾಳೆ, ಆ ಧರ್ಮಶಾಸ್ತ್ರದ ಪ್ರಕಾರ ಕಲ್ಲೆಸೆದು ಸಾಯಿಸ್ಬೇಕೆಂಬುದಾಗಿ ಹೇಳ್ಬೇಕಾದ್ರೆ ಯೇಸು ಸ್ವಾಮಿ ಅವ್ರಲ್ಲಿ ಕುಳಿತುಕೊಂಡು ಬರೀಬೇಕಾದ್ರೆ ಅಲ್ಲಿ ಹೇಳ್ತಾರೆ, ಎಲ್ರು ದೂರ ಹೋಗ್ತಾರೆ. ಆಗ ತಾಯಿಗೆ ಒಂದು ಮಾತು ಕೇಳ್ತಾರೆ, ಅಮ್ಮ ಯಾರು ನಿನ್ನ ಶಿಕ್ಷಿಸಿಲ್ವಾ ಅಂತ ಕೇಳ್ಬೇಕಾದ್ರೆ ಇಲ್ಲ ಅಂತ ಹೇಳ್ತಾರೆ. ಯೇಸು ಸ್ವಾಮಿ ತನ್ನ ಸುಂದರವಾದ ಧ್ವನಿಯಿಂದ ಹೇಳ್ತಾರೆ, ನಾನು ನಿನ್ನ ಶಿಕ್ಷಿಸೋದಿಲ್ಲ ಎಂಬುದಾಗಿ. ಅವಾಗ ಹೇಳ್ತಾರೆ, ಪಾಪ ಮಾಡಬೇಡ, ಕ್ಷಮಿಸ್ತಾರೆ ದೇವರು. ಅವರಷ್ಟು ಉನ್ನತ ಉಳ್ಳ ದೇವರು. ಪ್ರೇರೆ, ನಾವು ಆರಾಧಿಸುವಂತ ದೇವರು ಅಷ್ಟು ಉನ್ನತ ಉಳ್ಳ ದೇವ್ರನ್ನ ನಾವು ಆರಾಧಿಸ್ತಾ ಇದ್ವಿ. ಸಂತೋಷದಿಂದ ಇರೋಣ. ಯಾಕಂತ ಹೇಳಿದ್ರೆ ಅವರೇ ಉನ್ನತನು, ಆದಿಯು ಅಂಥವು ಅವ್ರು, ಅವ್ರು ಬಿಟ್ರೆ ಯಾರು ಇಲ್ಲ ಪ್ರೇರೆ. ಪ್ರೇರೆ, ಯಾಕೋಬನು ಕಂಡಂತ ಕನಸು ಆ ಯೇಸು ಸ್ವಾಮಿಯ ಕನಸು, ಅದು ಉನ್ನತವಾದಂತ ಏಣಿಯನ್ನ ನೋಡ್ತಾರೆ. ಹಾಗಾದ್ರೆ ನಾವು ಕೂಡ ಅದೇ ಕನಸುಗಳನ್ನ ನೋಡೋಣ, ಆ ಉನ್ನತವುಳ್ಳ ನಾಮವನ್ನು ಆರಾಧಿಸೋಣ.
ಮಹಿಮೆ ಪಡಿಸೋಣ. ಅವರ ನಾಮನ ಇದ್ದಂಥ ಸ್ಥಳಗಳಲ್ಲೇ ನೀವು ಮೇಲಕ್ಕೆ ಎತ್ತಾ ಇರ್ಬೇಕಾದ್ರೆ ಖಂಡಿತವಾಗಿ ಅದ್ಭುತಗಳು ನಡೆಯಕ್ಕೆ ಹೋಗ್ತಾರೆ. ಕರ್ತನು ತಾನೇ ಈ ವಾಕ್ಯಗಳನ್ನ ಆಶೀರ್ವಾದ ಮಾಡ್ಲಿ. ಕಣ್ಣುಗಳು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ಪರಲೋಕದ ತಂದೆಯ ಸ್ವಾಮಿ, ನಿನ್ನ ನಾಮ ಎಷ್ಟು ಉನ್ನತದಪ್ಪ ದೇವರೇ. ಹೌದು ಸ್ವಾಮಿ, ಭೂಮಿ ಆಕಾಶಗಳನ್ನ ಉಂಟು ಮಾಡಿದಂತ ನಾಮ ಕರ್ತನೆ, ಮೇಲಾದ ನಾಮ ಸ್ವಾಮಿ. ಕರ್ತನೆ, ಎಲ್ಲಾ ನಾಮಗಳಿಗಿಂತಲೂ ಮೇಲಾದ ನಾಮ ನಿಮ್ಮ ನಾಮ. ಅದಕ್ಕಾಗಿ ನಾವು ಸ್ತೋತ್ರ ಸಲ್ಲಿಸ್ತೇನೆ ಸ್ವಾಮಿ. ಈ ಒಂದು ಸಂದರ್ಭದಲ್ಲಿ ಕರ್ತನೆ, ನಿನ್ನ ನಾಮವನ್ನ ಯಾರ್ಯಾರು ಕರ್ತನೆ ಸ್ವಾಮಿ ಇದ್ದಂತ ಸ್ಥಳದಲ್ಲಿ ಮೇಲೆ ಎತ್ತುತ್ತಾರೋ ದೇವರೇ, ಮಹಿಮೆ ಪಡಿಸ್ತಾರೋ, ಆ ಸ್ಥಳದಲ್ಲಿ ಇಳಿದು ಬಂದು ನೀನು ಆಶೀರ್ವದಿಸಬೇಕಾಗಿ ನಾನು ಬೇಡಿಕೊಳ್ತೇನಪ್ಪ. ಸ್ತೋತ್ರ ರಾಜ, ನೀನೇ ನಡೆಸು ದೇವ ಮಕ್ಕಳನ್ನ ಕರ್ತನೆ. ಸ್ತೋತ್ರ ದೇವರೇ. ಹೌದಪ್ಪ, ನಿಮ್ಮ ನಾಮ ಪರಿಶುದ್ಧವುಳ್ಳದ್ದು, ನಿಮ್ಮ ನಾಮ ಕ್ಷಮಿಸುವಂಥದ್ದು, ನಿಮ್ಮ ನಾಮ ಮಶಿ ಮಹತ್ ಕಾರ್ಯಗಳನ್ನ ಮಾಡುವಂಥದ್ದಾಗಿದೆ. ಅದಕ್ಕಾಗಿ ಸ್ತೋತ್ರ ದೇವರೇ. ನಡೆಸಿ ಮಕ್ಕಳನ್ನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡುತ್ತೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನು ತಾನೇ ವಾಕ್ಯಗಳನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮಲ್ಲಿ ಯಾವಾಗಲೂ ನಿಮ್ಮ ಕುಟುಂಬದಲ್ಲಿ ನೆಲೆಸಿರಲಿ ಎಂಬುದಾಗಿ ಹಾರೈಸ್ತೇನೆ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಆಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು.
ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.